Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ನಿರೀಕ್ಷೆಗೂ ಮೀರಿ ಎಲ್ಲರಿಗೂ ಅಚ್ಚರಿ ತರುವಂತೆ ಬಹುಮತ ಪಡೆದು ಅಧಿಕಾರಕ್ಕೇರಿದೆ. ಇಪ್ಪತ್ತು ವರ್ಷಗಳ ಸುದೀರ್ಘ ಆಡಳಿತದ ಬಳಿಕವೂ ಎದುರಾಗಬಹುದಾದ ಎಲ್ಲ ಆಡಳಿತ ವಿರೋಧಿ ಅಲೆಯನ್ನ ಮೆಟ್ಟಿ ನಿಂತು ಅಲ್ಲಿ ನಿತೀಶ್ ಕುಮಾರ್ ಮತ್ತು BJP ಗೆದ್ದಿದ್ದು ಹೇಗೆ ಎಂಬುದೇ ಎಲ್ಲರ ಕುತೂಹಲ. ಎನ್ ಡಿ ಎ ಕೂಟಕ್ಕೆ ಇಂತಹ ಪ್ರಚಂಡ ಗೆಲುವು ಸಿಗೋಕೆ ಹಲವು ಕಾರಣಗಳಿದೆ. ಅದರಲ್ಲಿ ಎಂಜಿನಿಯರ್ ಪದವೀಧರ ನಿತೀಶ್ ಕುಮಾರ್ ಮಾಡಿರುವ ಸೋಷಿಯಲ್ ಎಂಜಿನಿಯರಿಂಗ್ನ ಪಾತ್ರ ದೊಡ್ಡದಿದೆ. ಹಾಗೆ ಮಹಿಳಾ ವರ್ಗವನ್ನ ನಿತೀಶ್ ಕುಮಾರ್ ಸೆಳೆದಿಟ್ಟಿರುವುದು ಕೂಡ ಮುಖ್ಯ ಕಾರಣ. ಹಾಗೆ ಚುನಾವಣಾ ಘೋಷಣೆ ಹೊಸ್ತಿಲಲ್ಲಿ ಒಂದು ಕೋಟಿಗೂ ಅಧಿಕ ಮಹಿಳಾ ಮತದಾರರ ಖಾತೆಗೆ ನೇರವಾಗಿ ಹತ್ತು ಸಾವಿರ ರೂಪಾಯಿ ಜಮೆ ಮಾಡಿದ್ದು ಕೂಡ ಎನ್ ಡಿ ಎಗೆ ದೊಡ್ಡ ಗೆಲುವು ತಂದುಕೊಟ್ಟಿದೆ. ಇದನ್ನ ಒಂದು ರೀತಿಯಲ್ಲಿ ಲಂಚ ಅಂತಾನು ವ್ಯಾಖ್ಯಾನಿಸಬಹುದು. ಇನ್ನು ಮುಸ್ಲಿಂ ಮತಗಳ ವಿಭಜನೆ ಮತ್ತು ಪಾಸ್ವಾನ್ ಮೂಲಕ ದಲಿತ ಮತಗಳು ಎನ್ ಡಿ ಎ ಪಾಲಾಗಿರುವುದು ಮತ್ತೊಂದು ಪ್ರಮುಖ ಕಾರಣ. ಹೀಗೆ ತುಂಬಾ ಕಾರಣಗಳನ್ನ ಪಟ್ಟಿ ಮಾಡಬಹುದು. ಬಿಹಾರದ ದೀರ್ಘಾವಧಿಯ ಸಿಎಂ ನಿತೀಶ್ ಕುಮಾರ್ ಕಲಿತಿದ್ದು ಎಂಜಿನಿಯರಿಂಗ್. ಆದ್ರೆ ಅವರು ಯಶಸ್ವಿಯಾಗಿದ್ದು ಎಂಜಿನಿಯರಿಂಗ್ ಕೆಲಸದಲ್ಲಿ ಅಲ್ಲ. ಅವರು ಸಕ್ಸಸ್ ಆಗಿರೋದು ಬಿಹಾರದ ಸೋಷಿಯಲ್ ಎಂಜಿನಿಯರಿಂಗ್ನಲ್ಲಿ. ನಮ್ಮ ರಾಜ್ಯದ ದೇವರಾಜು ಅರಸು ತರ. ಅದೇ ಸೋಷಿಯಲ್ ಎಂಜಿನಿಯರಿಂಗ್ ಕಾರ್ಯವೇ ಅವರಿಗೆ ರಾಜಕೀಯ ಶಕ್ತಿಯನ್ನ ನೀಡಿರೋದು. ಕಳೆದ ಇಪ್ಪತ್ತು ವರ್ಷಗಳಿಂದ ಸಿಎಂ ಪಟ್ಟದಲ್ಲಿ ಭದ್ರವಾಗಿ ನೆಲೆಯೂರಲು ಅದೇ ಕಾರಣ. ಬಿಹಾರದಲ್ಲಿ ಲಾಲು ಯಾದವ್ ಕಟ್ಟಿ ಬೆಳೆಸಿರುವ ಯಾದವ್ ಮುಸ್ಲಿಂ ಮೈತ್ರಿಗೆ ವಿರುದ್ಧವಾಗಿ, ಒಬಿಸಿ ಮತ ಬ್ಯಾಂಕ್ಗೆ ವಿರುದ್ಧವಾಗಿ ಅತಿ ಹಿಂದುಳಿದ ವರ್ಗವನ್ನ ಸಂಘಟಿಸಿದವರು ನಿತೀಶ್ ಕುಮಾರ್. ಹಾಗಾಗಿ ಮೂವತ್ತು ಪರ್ಸೆಂಟ್ ಇರೋ ಎಂ ವೈ ವಿರುದ್ಧ ಮೂವತ್ತೈದು ಪರ್ಸೆಂಟ್ ಇರೋ ಇ ಬಿ ಸಿ ಸಮುದಾಯಗಳ ಮತ ಬ್ಯಾಂಕ್ ಒಟ್ಟಾಗಿದೆ. ಇಂತಹ ಒಂದು ದೊಡ್ಡ ಕ್ರಾಂತಿಯನ್ನ ನಿತೀಶ್ ಕುಮಾರ್ ಮೌನವಾಗಿ ಮಾಡಿದ್ದಾರೆ. ಅದೇ ಮೌನ ಕ್ರಾಂತಿ ಅವರ ಸರಣಿ ಗೆಲುವುಗಳಿಗೆ ಪ್ರಮುಖ ಕಾರಣ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಮಾಡಿರುವ ಸಾಮಾಜಿಕ ಇಂಜಿನಿಯರಿಂಗ್ ಪ್ರಯೋಗಗಳ ಪಟ್ಟಿ ದೊಡ್ಡದಿದೆ. ಅದನ್ನವರು ಕಳೆದ ಮೂರು ದಶಕಗಳಿಂದ ಮಾಡ್ತಾ ಬಂದಿದ್ದಾರೆ. ಅದರಲ್ಲೂ ಸಿಎಂ ಆದ್ಮೇಲೆ ತಮ್ಮ ಸರ್ಕಾರದ ಪಾಲಿಸಿ ಮೂಲಕ ಪ್ರಯೋಗಗಳನ್ನ ಜಾರಿಗೆ ತಂದಿದ್ದಾರೆ. ಎರಡ್ ಸಾವಿರದ ಐದರಲ್ಲಿ ನಿತೀಶ್ ಕುಮಾರ್ ಮೊದಲ ಬಾರಿಗೆ ಸಿಎಂ ಆದಾಗ ಹಿಂದುಳಿದ ಜಾತಿಗಳಿಗೆ ಮೀಸಲಾಗಿದ್ದ ಮೀಸಲಾತಿಯನ್ನ ಹೋಳು ಮಾಡಿದ್ರು. ಹಿಂದುಳಿದ ಜಾತಿಗಳಿಗೆ ಹನ್ನೆರಡು ಪರ್ಸೆಂಟ್ ಮೀಸಲಾತಿ ಕಲ್ಪಿಸಿ ಅತಿ ಹಿಂದುಳಿದ ಜಾತಿಗಳಿಗೆ ಹದಿನೆಂಟು ಪರ್ಸೆಂಟ್ ಮೀಸಲಾತಿ ಕೊಟ್ರು. ಆ ಕಾರಣಕ್ಕೆ ಇ ಬಿ ಸಿ ಸಮುದಾಯಗಳು ಇಂದಿಗೂ ನಿತೀಶ್ ಕುಮಾರ್ ಜೊತೆಗೆ ನಿಂತಿದೆ. ನಿತೀಶ್ ಅವರ ಸೋಷಿಯಲ್ ಎಂಜಿನಿಯರಿಂಗ್ ಅಲ್ಲಿಗೆ ಕೊನೆಯಾಗಿಲ್ಲ. ಎರಡು ವರ್ಷಗಳ ಹಿಂದೆ ಜಾತಿ ಸಮೀಕ್ಷೆ ಮಾಡಿ ಒಬಿಸಿ ಮತ್ತು ಇಬಿಸಿಗಳ ಮೀಸಲಾತಿ ಪ್ರಮಾಣವನ್ನ ಅವರು ಹೆಚ್ಚಿಸಿದ್ದಾರೆ. ಇಬಿಸಿಗಳ ಮೀಸಲಾತಿಯನ್ನ ಹದಿನೆಂಟರಿಂದ ಇಪ್ಪತ್ತೈದು ಪರ್ಸೆಂಟ್ಗೆ ಏರಿಸಿದ್ದಾರೆ. ಒಬಿಸಿಗಳ ಮೀಸಲಾತಿಯನ್ನ ಶೇಕಡ ಹನ್ನೆರಡರಿಂದ ಹದಿನೆಂಟಕ್ಕೆ ಏರಿಸಿದ್ದಾರೆ. ಆ ಮೂಲಕ ಅತಿ ಹಿಂದುಳಿದ ಜಾತಿಗಳಿಗೆ ಬಂಪರನ್ನು ಕೊಟ್ರು, ಹಿಂದುಳಿದ ಜಾತಿಗಳಿಗೂ ನ್ಯಾಯ ಕೊಟ್ರು. ಬಿಹಾರದಲ್ಲಿರುವ ಎಲ್ಲ ಹಿಂದುಳಿದ ವರ್ಗಗಳನ್ನ ಖುಷಿಪಡಿಸಿದ್ರು.
ಅವರು ಮೀಸಲಾತಿ ಹೆಚ್ಚಿಸಿರುವುದು ಈಗ ನ್ಯಾಯಾಲಯದಲ್ಲಿದೆ. ನಿತೀಶ್ ಕುಮಾರ್ ಅವರ ಮತ್ತೊಂದು ದೊಡ್ಡ ವೋಟ್ ಬ್ಯಾಂಕ್ ಮಹಿಳೆಯರು. ಸ್ಥಳೀಯ ಚುನಾವಣೆಗಳಲ್ಲಿ ಮಹಿಳೆಯರಿಗಿದ್ದ ಮೂವತ್ತ ಮೂರು ಪರ್ಸೆಂಟ್ ಮೀಸಲಾತಿಯನ್ನ ಬಿಹಾರದಲ್ಲಿ ಐವತ್ತಕ್ಕೇರಿಸಿದ್ದು ನಿತೀಶ್ ಕುಮಾರ್. ಇದರಿಂದ ಲಕ್ಷಕ್ಕೂ ಅಧಿಕ ಮಹಿಳೆಯರಿಗೆ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿದೆ. ಹಾಗೆ ನಿತೀಶ್ ಕುಮಾರ್ ಬಿಹಾರದಲ್ಲಿ ಸಾರಾಯಿ ನಿಷೇಧ ಮಾಡಿದ್ದು ಕೂಡ ಮಹಿಳೆಯರ ಮೆಚ್ಚುಗೆ ಗಳಿಸಿತು. ಹಾಗೆ ಮಹಿಳೆಯರ ಸಬಲೀಕರಣಕ್ಕಾಗಿ ನಿತೀಶ್ ಸರ್ಕಾರ ಜಾರಿಗೆ ತಂದಿರುವ ಜೀವಿಕಾ ಯೋಜನೆ ಕೂಡ ಮಹಿಳೆಯರ ಮನಗೆದ್ದಿದೆ. ಹಾಗಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ದೊಡ್ಡ ಮಟ್ಟದ ಮಹಿಳಾ ಮತ ಬ್ಯಾಂಕ್ ನಿತೀಶ್ ಕುಮಾರ್ ಜೊತೆಗಿದೆ. ಈಗ ನಿತೀಶ್ ಕುಮಾರ್ ಸರ್ಕಾರ ಜಾರಿಗೆ ತಂದಿರುವ ಮುಖ್ಯಮಂತ್ರಿ ಮಹಿಳಾ ಉದ್ಯೋಗ ಯೋಜನೆ ಈ ಬಾರಿಯ ಚುನಾವಣೆಯಲ್ಲಿ ದೊಡ್ಡ ಪರಿಣಾಮ ಬೀರಿದೆ. ಚುನಾವಣೆ ಘೋಷಣೆಯ ಹೊಸ್ತಿಲಲ್ಲಿ ಈ ಯೋಜನೆಯಡಿ ನಿತೀಶ್ ಸರ್ಕಾರ ಸುಮಾರು ಒಂದು ಕೋಟಿ ಮಹಿಳೆಯರ ಬ್ಯಾಂಕ್ ಖಾತೆಗೆ ನೇರವಾಗಿ ಹತ್ತು ಸಾವಿರ ರೂಪಾಯಿ ಜಮೆ ಮಾಡಿದೆ. ಅದರ ಜೊತೆಗೆ ಎರಡು ಲಕ್ಷದವರೆಗೆ ಅನುದಾನ ನೀಡುವುದಾಗಿ ಘೋಷಿಸಿದೆ. ಈ ಹತ್ತು ಸಾವಿರ ರೂಪಾಯಿ ಖಾತೆಗೆ ಬಿದ್ದಿರುವುದಕ್ಕೆ ಮಹಿಳಾ ಮತಗಳು ಎನ್ ಡಿ ಎ ಕಡೆಗೆ ನೀರಿನಂತೆ ಹರಿದು ಹೋಗಿದೆ. ಬಿಹಾರದ ಬಡ ಮಹಿಳೆಯರಿಗೆ ಇನ್ನೂರು ಮುನ್ನೂರು ರೂಪಾಯಿಯೇ ಸಿಕ್ಕಿದ್ರೆ ಹೆಚ್ಚು. ಈ ಹಿಂದೆ ವೋಟ್ ಬಂದಾಗ ಅಕ್ರಮವಾಗಿ ನೂರಿನ್ನೂರು ರೂಪಾಯಿ ಕೊಟ್ಟು ಅವರನ್ನ ಖುಷಿ ಪಡಿಸ್ತಾ ಇದ್ರು. ಈಗ ಅದೇ ಮಹಿಳೆಯರ ಖಾತೆಗೆ ಒಂದೇ ಏಟಿಗೆ ಹತ್ತು ಸಾವಿರ ರೂಪಾಯಿ ಬಂದು ಬಿದ್ದಿದೆ. ಅದು ಕೂಡ ಸಕ್ರಮವಾಗಿ. ಆ ಹತ್ತು ಸಾವಿರ ರೂಪಾಯಿ ಸಹಾಯ ಮತಗಳಾಗಿ ಪರಿವರ್ತನೆಗೊಂಡಿದೆ. ಎನ್ ಡಿ ಎ ಕೂಟ ಅಭೂತಪೂರ್ವ ಗೆಲುವಿಗೆ ಮತ್ತೊಂದು ಕಾರಣ ದಲಿತ ಮತಗಳನ್ನ ಸೆಳೆದಿದ್ದು. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಚಿರಾಗ್ ಪಾಸ್ವಾನ್ ಅವರ ಎಲ್ ಜೆ ಪಿ ಪಕ್ಷ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿತ್ತು. ಆಗ ಅದು ಗೆದ್ದಿದ್ದು ಕೇವಲ ಒಂದು, ಆದರೂ ಇಪ್ಪತ್ತೈದಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಜೆಡಿಯು ಸೋಲಿಗೆ ಕಾರಣ ಆಗಿತ್ತು. ಆದರೆ ಈ ಬಾರಿ ಚಿರಾಗ್ ಪಾಸ್ವಾನ್ ಮೈತ್ರಿಯಾಗಿ ಇಪ್ಪತ್ತೆಂಟು ಸೀಟ್ಗಳಲ್ಲಿ ಸ್ಪರ್ಧೆ ಮಾಡಿದ್ರು. ಅವರ ಪಕ್ಷ ಹತ್ತೊಂಬತ್ತು ಕ್ಷೇತ್ರಗಳನ್ನ ಗೆದ್ದಿದ್ದು ಮಾತ್ರ ಅಲ್ಲ, ಮೀಸಲು ಕ್ಷೇತ್ರಗಳನ್ನ ಎನ್ ಡಿ ಎಗೆ ಗೆಲ್ಲಿಸಿಕೊಟ್ಟಿದೆ. ದಲಿತ ಮತಗಳನ್ನ ಸೆಳೆಯುವ ಈ ಕಾರ್ಯತಂತ್ರ ಎನ್ ಡಿ ಎ ಮತ್ತು ನಿತೀಶ್ಗೆ ಪ್ಲಸ್ ಆಗಿದೆ. ಇನ್ನು ನಿತೀಶ್ ಕುಮಾರ್ ಅವರ ಕ್ಲೀನ್ ಇಮೇಜ್ ಕೂಡ ಅವರ ಗೆಲುವಿನ ನಾಗಾಲೋಟಕ್ಕೆ ಪ್ರಮುಖ ಕಾರಣ ಆಗಿದೆ. ಇಷ್ಟು ವರ್ಷಗಳ ರಾಜಕಾರಣ ಮಾಡಿಯೂ ನಿತೀಶ್ ತರ ಕ್ಲೀನ್ ಇಮೇಜ್ ಇಟ್ಟುಕೊಳ್ಳುವುದು ಅಂದ್ರೆ ಸುಲಭದ ಮಾತಲ್ಲ ರೀ. ಈವರೆಗೂ ನಿತೀಶ್ ವಿರುದ್ಧ ಯಾವುದೇ ಕಳಂಕ ಇಲ್ಲ. ಅವರು ಭ್ರಷ್ಟಾಚಾರದ ಆರೋಪವನ್ನ ಹೊತ್ತಿಲ್ಲ. ಅವರ ವಿರೋಧಿಗಳು ಕೂಡ ಅವರ ಪ್ರಾಮಾಣಿಕತೆಯನ್ನ ಪ್ರಶ್ನಿಸಲ್ಲ. ಅವರ ಸರಳತೆಯನ್ನ ಎಲ್ಲರೂ ಮೆಚ್ಕೊಳ್ತಾರೆ. ಅವರ ಕಾರ್ಯದಕ್ಷತೆಯನ್ನ ಇಡೀ ಬಿಹಾರದಲ್ಲಿ ಮೆಚ್ಚುಗೆ ಇದೆ. ಬಿಹಾರದ ಕಾನೂನು ಸುವ್ಯವಸ್ಥೆಯನ್ನ ನಿಯಂತ್ರಣದಲ್ಲಿಟ್ಟಿರುವ ನಿತೀಶ್ ಆಡಳಿತಕ್ಕೆ ಅಲ್ಲಿನ ದೊಡ್ಡ ಬೆಂಬಲವೂ ಇದೆ. ನಿತೀಶ್ ಅವರಿಗೆ ಜನರು ಸುಶಾಸನ ಬಾಬು ಎಂಬ ಬಿರುದನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ BJP ಜೊತೆಯಲ್ಲಿದ್ರೂ ಅವರು ಕೋಮುವಾದಿ ಆಗ್ಲಿಲ್ಲ, ಕೋಮು ರಾಜಕಾರಣ ಮಾಡಿಲ್ಲ, ಕೋಮು ರಾಜಕೀಯಕ್ಕೆ ಬಿಹಾರದಲ್ಲಿ ಅವಕಾಶವನ್ನು ಕೊಟ್ಟಿಲ್ಲ. ಬಿಹಾರದ ಚುನಾವಣೆಯಲ್ಲಿ ಹಿಂದೂ ಮುಸ್ಲಿಂ ಆಟ ನಡೆದಿಲ್ಲ. ಪಕ್ಕದ ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರ ಮೇಲೆ ಬುಲ್ಡೋಸರ್ ಪ್ರಯೋಗ ಆಗತ್ತೆ, ಕೋಮು ಗಲಾಟೆ ಆಗತ್ತೆ. ಆದ್ರೆ ಬಿಹಾರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಹೇಳಿಕೊಳ್ಳುವಂತಹ ದೊಡ್ಡ ಮಟ್ಟದ ಕೋಮು ಗಲಭೆ ನಡೆದಿಲ್ಲ.
ಅಲ್ಲಿ ಹಿಂಸಾಚಾರಗಳಿಗೂ ಬ್ರೇಕ್ ಬಿದ್ದಿದೆ. ಅಲ್ಲಿ ನಿತೀಶ್ ಕುಮಾರ್ ಪಕ್ಷಕ್ಕೆ ಮುಸ್ಲಿಂ ಮತಗಳು ಕೂಡ ಬೀಳುತ್ತೆ. ಈ ಸಲ ಮಹಾಗಠಬಂಧನ್ ಮತ್ತು ಓವೈಸಿ ನಡುವೆ ಫೈಟ್ ನಡೆದಿರುವುದು ಕೂಡ ನಿತೀಶ್ಗೆ ವರದಾನ ಆಗಿದೆ. ಮುಸ್ಲಿಂ ಬಾಹುಳ್ಯದ ಕ್ಷೇತ್ರಗಳಲ್ಲೂ ಎನ್ ಡಿ ಎ ಮೇಲುಗೈ ಸಾಧಿಸಿದೆ. ಹೀಗೆ ನಿತೀಶ್ ಕುಮಾರ್ ಅವರ ಸರಣಿ ಗೆಲುವಿನ ಹಿಂದೆ ನಾನಾ ಕಾರಣಗಳಿದೆ. ಜೊತೆಗೆ ಚುನಾವಣಾ ಆಯೋಗ ಕೂಡ ಇಂತಹ ಗೆಲುವಿಗೆ ಪೂರಕವಾಗಿ ಕೆಲಸ ಮಾಡಿತಾ ಎಂಬ ಅನುಮಾನ ಕಾಡ್ತಾ ಇದೆ. ಚುನಾವಣೆಯ ಹೊಸ್ತಿಲಿನಲ್ಲಿ ನಿತೀಶ್ ಸರ್ಕಾರ ಮಹಿಳೆಯರ ಖಾತೆಗೆ ಹತ್ತು ಸಾವಿರ ರೂಪಾಯಿ ಹಣವನ್ನ ಆಮಿಷದ ರೀತಿಯಲ್ಲಿ ಕೊಟ್ಟಾಗ ಚುನಾವಣಾ ಆಯೋಗ ಸೈಲೆಂಟ್ ಆಗಿತ್ತು. ಇನ್ನು ಮತದಾರರ ಪರಿಷ್ಕರಣೆಯಲ್ಲಿ ಲಕ್ಷಾಂತರ ಮತದಾರರನ್ನ ಅಳಿಸಿ ಹಾಕಿರುವುದು ಕೂಡ ಅನುಮಾನಾಸ್ಪದವಾಗಿದೆ. ಅಳಿಸಲ್ಪಟ್ಟ ಅಷ್ಟು ಮತದಾರರು ಯಾವ ಸಮುದಾಯಗಳಿಗೆ ಸೇರಿದವರು ಅನ್ನೋದು ನೋಡ್ಬೇಕಾಗತ್ತೆ. ಎಲ್ಲ ಅನುಮಾನಗಳಾಚೆಗೆ ಬಿಹಾರದ ನಿತೀಶ್ ಕುಮಾರ್ ಅವರ ಸೋಷಿಯಲ್ ಎಂಜಿನಿಯರಿಂಗ್ ಅನ್ನ ತಳ್ಳಿ ಹಾಕೋದಕ್ಕೆ ಆಗೋದಿಲ್ಲ. ಈ ಸಲ ಏನೇ ಅನುಮಾನ ಇದ್ರೂ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಅವರು ಬಿಹಾರದ ಸಿಎಂ ಪಟ್ಟದಲ್ಲಿ ಭದ್ರವಾಗಿ ಇರೋದಕ್ಕೆ ಅವರ ಸೋಷಿಯಲ್ ಎಂಜಿನಿಯರಿಂಗ್ ಮತ್ತು ಅವರ ಕ್ಲೀನ್ ಇಮೇಜ್ ಕೂಡ ಬಹುದೊಡ್ಡ ಕಾರಣ ಆಗಿರೋದು ಸತ್ಯ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.